ಹಸಲೆ ಆಟ ಶುರು ಮಾಡಿದ ಧನ್ರಾಜ್ ಮೋಕ್ಷಿತಾಳಿಗೆ ಅಹಂಕಾರ ಇದೆ ಎಂದು ಸೈಲೆಂಟ್ ಕಿಲಾಡಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಬನ್ನಿ, ಏನಾಯ್ತು ಈ ವಿಡಿಯೋನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ವಾರದ ಟಾಸ್ಕ್ಗಳ ಬಳಿಕ ಅಸಲಿ ಆಟ ಶುರುವಾಗಿದೆ. ಜೋಡಿಗಳಾಗಿ ಆಟದಲ್ಲಿ ತೊಡಗಿದ್ದ ಸ್ಪರ್ಧೆಗಳಲ್ಲಿ ಹೊಂದಾಣಿಕೆ ಕೊರತೆ ಆದ ಕಾರಣ ಅಸಮಾಧಾನಗಳು ಮುಗಿಲೆತ್ತಿದೆ. ಇಷ್ಟು ದಿನ ಮನೆಯಲ್ಲಿ ತಮ್ಮಷ್ಟಕ್ಕೆ ತಾವು ಸೈಲೆಂಟ್ ಆಗಿದ್ದ ಧನ್ರಾಜ್ ಮೋಕ್ಷಿತಾ ಮೇಲೆ ಗರಂ ಹಾಕಿದ್ದಾರೆ. ಈ ವಾರ ಯಾರು ಕಳಪೆ ಆಟ ಆಡಿದ್ದಾರೆ ಎಂದು ಸ್ಪರ್ಧಿಗಳಲ್ಲಿ ಕೇಳಲಾಗಿದೆ. ಇದಕ್ಕೆ ಮೋಕ್ಷಿತಾ ಅವರು ತಮ್ಮ ಪಾರ್ಟ್ನರ್ ಆಗಿದ್ದ ಧನ್ರಾಜ್ ಅವರ ಹೆಸರನ್ನ ಹೇಳಿದ್ದಾರೆ. ಹೌದು, ಇದಕ್ಕೆ ಧನ್ರಾಜ್ ಅವರು thank you ಎಂದಿದ್ದು, ಕಿಚನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಾಗಲೇ ಗೊತ್ತಾಯಿತು ಎಂದಿದ್ದಾರೆ. ಇದಕ್ಕೆ ಮೋಕ್ಷಿತಾ ಕಿಚನ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತನಾಡಬೇಡಿ ಎಂದಿದ್ದಾರೆ. ನಾನು ಮಾತನಾಡುವಾಗ ನೀವು ಯಾಕೆ ಮಾತನಾಡ್ತೀರಿ ಎಂದು ಧನ್ರಾಜ್ ಹೇಳಿದ್ದಾರೆ. ಇದಕ್ಕೆ ಮೋಕ್ಷಿತಾ ಕೂತ್ಕೊಳ್ಳಿ ಸುಮ್ಮನೆ ಎಂದು ಗರಂ ಹಾಕಿದ್ದಾರೆ. ಧನ್ರಾಜ್ ಕೊನೆಗೆ ಅಹಂಕಾರ ಇದೆ ನಿಮಗೆ ಎಂದು ಮೋಕ್ಷಿತಾ ಅವರಿಗೆ ಕಳಪೆ ನೀಡಿದ್ದಾರೆ. ಅಸಲಿಗೆ ಆಟ ತೋರಿಸ್ತೇನೆ ಎಂದು ಕಳಪೆಯ ಬಟ್ಟೆ ತೊಟ್ಟು ಜೈಲಿಗೆ ಹೋಗಿದ್ದಾರೆ. ಅಹಂಕಾರ ಎನ್ನುವ ಮಾತು ಕೇಳಿ ಮೋಕ್ಷಿತಾ ಕಣ್ಣೀರಿಟ್ಟಿದ್ದಾರೆ. ಅಹಂಕಾರ ಅಂದರೆ ನೀವೇ ಹೇಳಿ, ನಾನು ಡಾಮಿನೇಟ್ ಮಾಡಿದ್ದೇನಾ ಎಂದು ಶಿಶಿರ್ ಬಳಿ ಹೇಳಿ ಕಣ್ಣೀರನ್ನು ಇಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರ, ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಅಸಲಿ ಆಟಕ್ಕೆ ಕೈ ಹಾಕಿದ್ದಾರೆ ಧನ್ರಾಜ್ ಅವರು. ಸುಮ್ಮನೆ ಸಿಂಪಲ್ ಆಗಿ ಹನುಮಂತನ ಜೊತೆ ಆಯಾಗಿ ಫ್ರೆಂಡ್ಸ್ ಥರ ಕಾಲ ಕಳೀತಿದ್ದ ಧನ್ರಾಜ್ ಏಕಾಏಕಿ ಕಳಪೆ ಪಟ್ಟವನ್ನು ಪಡಿತಿದ್ದಂತೆ ಮೋಕ್ಷಿತ ಅವರ ಹೇಳಿಕೆಗೆ, ಅವರ ಮಾತಿಗೆ ರಿಯಾಕ್ಟ್ ಮಾಡಿ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಈ ಒಂದು ಮಾತು ಮೋಕ್ಷಿತ ಅವರ ಕಿವಿಗೆ ಬೀಳ್ತಿದ್ದಂತೆ ಮೋಕ್ಷಿತ ಕಣ್ಣೀರನ್ನು ಇಟ್ಟಿದ್ದು, ನಿಜಕ್ಕೂ ಇದು ಬೇಸರ ತರಿಸಿದೆ ಅಂತ ಇದೀಗ ಹೇಳಿಕೊಂಡಿದ್ದಾರೆ ವೀಕ್ಷಕರೇ. ಧನ್ರಾಜ್ ಅವರ ಹೊಸ ಆಟಕ್ಕೆ ನಿಮ್ಮ ಸಪೋರ್ಟ್ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ವೀಕ್ಷಕರೇ, ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.